Hi, hello, namaste friends, welcome back to my channel. So ಇವತ್ತಿಂದ ನಾನು ಸ್ವಲ್ಪ ಡಿಫ್ರೆಂಟಾಗಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅನ್ನೋದಾದರೆ ಗೊತ್ತಿರ್ಬೋದು, Gold ಅನ್ನೋದು ಯಾವತ್ತಿದ್ರೂ ಟ್ರೆಂಡಿಂಗ್ ಆಗೇ ಇದೆ. ಸೊ gold rate ಕಮ್ಮಿ ಆದರೂ ಟ್ರೆಂಡಿಂಗ್, ಜಾಸ್ತಿ ಪ್ರೈಸ್ ಆದರೂ ಟ್ರೆಂಡಿಂಗ್. ಸೊ ಏನೇ ಮಾಡಿದ್ರು Gold ವಿಷಯದಲ್ಲಿ ಮಾತ್ರ ಟ್ರೆಂಡಿಂಗ್ ಅನ್ನೋದು ಕಮ್ಮಿ ಆಗೋದೇ ಇಲ್ಲ. ಅದೆಷ್ಟೇ ಪ್ರೈಸ್ ಇನ್ಕ್ರೀಸ್ ಆದ್ರೂ Gold ತೊಗೊಳ್ಳೋರು ಮಾತ್ರ ಕಮ್ಮಿ ಆಗೋದಿಲ್ಲ, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಸೊ ಅದಕ್ಕೆ ನನ್ನ ಚಾನಲಲ್ಲಿ ಇವತ್ತಿಂದ ಒನ್ ಒನ್ ಜ್ಯುವೆಲರಿ ತೋರಿಸ್ತಾ ಹೋಗ್ತೀನಿ. ಮಿಡಲ್ ಕ್ಲಾಸ್ ಪೀಪಲ್ಗೂ ಹೆಲ್ಪ್ ಆಗಬೇಕು. ಸೊ ಅವ್ರಿವಾಗ ಒಂದು ಶಾಪಿಗೆ ಹೋಗಿ ಜಸ್ಟ್ ನೋಡ್ತೀವಿ, ಇದಕ್ಕೆ ಎಷ್ಟು ಗ್ರಾಮ್ಸ್ ಆಗುತ್ತೆ, ಎಷ್ಟು ಪ್ರೈಸ್ ಆಗುತ್ತೆ ಅಂತ ಕೇಳೋದಕ್ಕಾಗೋದಿಲ್ಲ. ಸೊ ಅದಕ್ಕೇ ನಾನು ನನ್ನ ಚಾನಲಲ್ಲಿ ಒಂದೊಂದು ಜ್ಯುವೆಲರಿ ಡಿಸೈನ್ಸ್ ಎಕ್ಸ್ಪ್ಲೇನ್ ಮಾಡಿ ಅದು ಎಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ತೀನಿ. ಪ್ರೈಸ್ ಆಬ್ವಿಯಸ್ಲಿ ನಾನು ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ, because ಇವತ್ತೊಂದು ರೇಟ್ ಇರುತ್ತೆ, ನಾಳೆ ಒಂದು ರೇಟ್ ಇರುತ್ತೆ. So day by day changes ಆಗ್ತಾ ಇರುತ್ತೆ. Gold rate ಅನ್ನೋದು ಲೈಕ್ ಸೇಮ್ ಇರೋದಿಲ್ಲ. ಸೊ ಆ ಕಾರಣಕ್ಕೆ ನಾನು Gold ರೇಟ್ನ ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಎಷ್ಟು ಇದೆ ಎಕ್ಸಾಕ್ಟ್ ಪ್ರೈಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾನು ವೀಡಿಯೋ ಮಾಡೋ ದಿನ ಆವತ್ತಿನ ದಿನದ ಬೆಳಗ್ಗೆನೇ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೂ ಉಪಯೋಗ ಆಗುತ್ತೆ. ಸೊ ಆವತ್ತಿನ ದಿನದ ರೇಟ್ ಏನಿದೆ gold rate ಅನ್ನೋದನ್ನ ನಾನು ಮೆನ್ಷನ್ ಮಾಡ್ತೀನಿ. ಸೊ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಸೊ ಡಿಫ್ರೆಂಟ್ ಶಾಪ್ಸ್ ಡಿಫ್ರೆಂಟಾಗಿ wastage ಆ್ಯಂಡ್ ಕೂಲಿ ಕ್ಯಾಲ್ಕುಲೇಟ್ ಮಾಡ್ಕೋತಾರೆ. ಸೊ ಅದಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ನೀವು ಅಂದಾಜಾಗಿ ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಆದಷ್ಟು ನಾನು ಕಮ್ಮಿ ಗ್ರಾಮ್ಸ್ ಇರುವಂಥ ಜ್ಯುವೆಲರ್ಸ್ನೇ ತೋರ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಎಲ್ಲರಿಗೂ ಉಪಯೋಗ ಆಗುತ್ತೆ ಈ ವಿಡಿಯೋ ಅಂತ ಅನ್ಕೋತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಚಾಂದ್ಬಲಿನೇ ಎಷ್ಟೊಂದು ಟ್ರೆಂಡಿಂಗು. ಮೊದಲು ಹ್ಯಾಂಗಲ್ಸ್, ಹೋಲೆ ಜುಮ್ಕಿ, ಮುತ್ತಿನ ಹೋಲೆ ಜುಮ್ಕಿ, ಇನ್ನೂ ಹಲವಾರು ಡಿಸೈನ್ಸ್ ಎಲ್ಲ ಬಂದು ಹೋಗಿದ್ದಾವೆ. ಸೊ ಅವೆಲ್ಲನೂ ಟ್ರೆಂಡಿಂಗಲ್ಲಿ ಇದ್ದಾವೆ. ಬಟ್ ಅಟ್ ಪ್ರೆಸೆಂಟಾಗಿ ಇರೋದು ಅಂತ ಹೇಳಿದ್ರೆ chandbali earrings. So chandbali earrings ನೋಡಿದ ತಕ್ಷಣವೇ ಓ ಅದು ಜಾಸ್ತಿ ಗ್ರಾಮ್ಸಲ್ಲಿರುತ್ತೆ, ನಾವು ತೊಗೊಳೋದಕ್ಕಾಗಲ್ಲ ಅಂತ ಅಂದ್ಕೊಳ್ಳೋದೇ ಜಾಸ್ತಿ ಇರುತ್ತೆ. ಸೊ ಅದಕ್ಕೇ ಆದಷ್ಟು ಕಮ್ಮಿ ಗ್ರಾಮ್ಸಲ್ಲಿ ತೋರ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ chandbali ಡಿಸೈನ್ ಇರುವಂಥ ಇಯರಿಂಗ್ಸ್ನ ತೋರಿಸ್ತೀನಿ ಆ್ಯಂಡ್ ಅದೆಷ್ಟು ಗ್ರಾಮ್ಸ್ ಇದೆ ಆ್ಯಂಡ್ ಇವತ್ತಿಂದು gold rate ಎಷ್ಟಿದೆ. ಅಕಸ್ಮಾತ್ ನೀವೇನಾದರೂ ಈ ಡಿಸೈನಲ್ಲಿ ಇಂಟ್ರೆಸ್ಟ್ ಆಗಿದ್ದರೆ ಇದನ್ನ ನೀವು ಎಲ್ಲಿ ತೊಗೋಬೋದು, ಅವ್ರದ್ದು ಶಾಪ್ ಅಡ್ರೆಸ್ ಆ್ಯಂಡ್ ಅವ್ರದ್ದು ಫೋನ್ ನಂಬರ್ ಸಹ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಶಾಪ್ಗೆ ವಿಸಿಟ್ ಕೊಡ್ಬೋದು. ಸೊ ಈ ಥರ ವೀಡಿಯೋಸ್ ನಾನು ಮಾಡೋದು ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹೋಲ್ಡ್ ಆನ್, ಇನ್ನೂ ವಿಡಿಯೋ ಎಂಡ್ ಆಗಿಲ್ಲ. ಸೊ ನೋಡ್ಕೊಬನ್ನಿ ನಾನು ಯಾವ ಥರ ಡಿಸೈನ್ನ ಇವತ್ತು ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
So friends, ನಾನು ಇವತ್ತು ತೋರಿಸ್ತಾ ಇರೋ ಡಿಸೈನ್ ಬಂದ್ಬಿಟ್ಟು ಇದೇನೆ. ಸೊ ಆಲ್ರೆಡಿ ನೋಡ್ತಿದ್ದೀರಾ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದು ಎಷ್ಟು ಉದ್ದ ಬರ್ಬೋದು ಅಂತ ಹೇಳ್ಬಿಟ್ಟು. ಇದು ಕಮ್ಮಿ ಗ್ರಾಮ್ಸ್ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿಲ್ಲ, ಬಟ್ ಕಿವಿ ತುಂಬ ಕಾಣಿಸೋ ಥರನೇ ಇದೆ. ಇದು ಡೈಲಿ ಯೂಸ್ಗಂತಲೇ ಅಲ್ಲ, ಎಲ್ಲಾದರೂ ಹೋಗಿ ಬರೋದಕ್ಕೂ ಸಹ ಆರಾಮಾಗಿ ಯೂಸ್ ಮಾಡ್ಬೋದು ನಾವು. ಹಿಂದೆ ಎಲ್ಲ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಾಲಿಡ್ ಆಗಿರುತ್ತೆ, ತುಂಬ ಗಟ್ಟಿ ಬರುತ್ತೆ. ಸೊ ಕಮ್ಮಿ ಗ್ರಾಮ್ಸು ಕಿತ್ತೋಗ್ಬಿಡತ್ತೆ, ಇಲ್ಲ ಲೈಟ್ ವೆಯ್ಟ್ ಆಗಿರುತ್ತೆ, ಲೈಕ್ ಆ ಥರ ಏನೂ ಇಲ್ಲ, ತುಂಬ ಸಾಲಿಡ್ ಆಗಿದೆ. ಆ್ಯಂಡ್ ವಿಡಿಯೋ ಎಂಡ್ವರೆಗೂ ನೋಡಿ, ಸೊ ಎಷ್ಟು ಗ್ರಾಮ್ಸ್ ಇದೆ ಎಕ್ಸಾಕ್ಟಾಗಿ ಅಂತ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ gold rate ಬಂದ್ಬಿಟ್ಟು 7149 rupees, 7149 ರೂಪಾಯಿ ಇದೆ ಇವತ್ತು ಡಿಸೆಂಬರ್ 2. ಇವತ್ತಿನ ರೇಟ್ ಬಂದ್ಬಿಟ್ಟು ಅದಿದೆ. ಸೊ ಇದ್ರದ್ದು exact grams ಬಂದ್ಬಿಟ್ಟು 4.860, 4.8 grams ಇದೆ. ಸೊ ಇಷ್ಟರಲ್ಲೇ ಎಲ್ಲ ನಿಮ್ಗೆ ಇನ್ನೂ ಬೇಕಾದರೆ ಜಾಸ್ತಿ ಗ್ರಾಮ್ಸಲ್ಲೂ ಕಸ್ಟಮೈಸ್ ಮಾಡ್ಬೋದು, ಇಲ್ಲ ಕಮ್ಮಿ ಗ್ರಾಮ್ಸಲ್ಲೂ ಸಹ ಕಸ್ಟಮೈಸ್ ಮಾಡ್ಬೋದು. ಸೊ ಫೋನ್ ನಂಬರ್ ಆಗಲಿ, ಈ ಶಾಪ್ ಅಡ್ರೆಸ್ ಆಗಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.